ಸರ್, ಈಗ ಚಿಕ್ಕ ಮಕ್ಕಳು ಚಾಕ್ಲೇಟ್ ತಿಂದರೆ ಹಲ್ಲು ಹಾಳಾಗ್ತದೆ, ಅದು ನಿಜನಾ ಸರ್? ಚಾಕ್ಲೇಟ್ ತಿಂದರೆ ಹಾಳಾಗ್ತದೆ ಮತ್ತು ಬೇರೆ ಯಾವುದು ಇದಾಗ್ತದೆ?
ಒಂದು ರೀತಿಯಿಂದ ನೋಡಿದರೆ ಹೌದು, ಚಾಕ್ಲೇಟಿಂದ ಹಲ್ಲು ಹಾಳಾಗೋದು ಹೌದು. ಯಾಕೆ ಅಂದರೆ ಅದಕ್ಕೊಂದು ಕಾರಣ ಇದೆ. ಚಾಕ್ಲೇಟ್ ಏನಿದೆ ಅಲ್ಲ, ಸ್ವಲ್ಪ ಅಂಟ್ತದೆ. ಇದೇ ಥರ ಅಂಟುವಂಥದ್ದು ಏನೇ ತಿಂದರೂ ಹಲ್ಲು ಹಾಳಾಗುವ ಚಾನ್ಸ್ ಜಾಸ್ತಿ ಇದೆ. ಚಿಕ್ಕಿ ಇದೆ, ಶೇಂಗಾ ಚಿಕ್ಕಿ, ಇವನ್ ಅದರಿಂದನೂ ಭಾಳ ಹಲ್ಲು ಹಾಳಾಗ್ತದೆ.
ಬೆಲ್ಲ ಇರ್ತದೆ.
ಬೆಲ್ಲ ಇರ್ತದೆ, ಪ್ಲಸ್ ಬೆಲ್ಲ ಇರೋದು ಅದೊಂದು ಸ್ವೀಟ್ನರ್, ಅದಾದ ಮೇಲೆ ಅದು ಅಂಟ್ತದೆ. ಹೀಗಾಗಿ ಚಾಕ್ಲೇಟ್ ಮತ್ತು ಚಿಕ್ಕಿ ಸ್ವಲ್ಪ ತಿಂದರೆ ಹಲ್ಲು ಹಾಳಾಗೋದಂತೂ ಹೌದು. ಆದರೆ ಇದಕ್ಕೆ ಒಂದು ಪರಿಹಾರನೂ ಇದೆ. ಈಗ ಎಷ್ಟೋ ಜನ ಪಾಲಕರು ತಮ್ಮ ತಮ್ಮ ಮಕ್ಕಳು ಕರ್ಕೊಂಡು ಬರ್ತಾರೆ ಕ್ಲಿನಿಕ್ಕಿಗೆ. ನನಗೆ ಹೇಳ್ತಾರೆ, ಡಾಕ್ಟ್ರೇ ನೀವು ಸ್ವಲ್ಪ ಹೇಳಿ ಮಗುಗೆ ಚಾಕ್ಲೇಟ್ ತಿನ್ನಬಾರ್ದಂತ ಹೇಳಿ, ನಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮ ಮಾತು ಕೇಳ್ತದೆ ಅಂತ. ಆದರೆ ಸಾರಿ ಟು ಸೇ, ನಾನು ಯಾರಿಗೂ ಯಾವ ಮಕ್ಕಳಿಗೂ ಹೇಳೋದಿಲ್ಲ. ಯಾಕೆಂದರೆ ಈ ಚಾಕ್ಲೇಟ್ ತಿನ್ನಲಿಕ್ಕೆ ಒಂದು ವಯಸ್ಸಿದೆ. ಈಗ ನೀವು ಒಂದ್ಸಲಿ 30 ವರ್ಷ 40 ವರ್ಷ ಆದ ಮೇಲೆ ನಿಮಗೆ ಚಾಕ್ಲೇಟ್ ಕೊಟ್ಟರೆ ನೀವು ತಿಂತೀರಾ? ನಿಮಗೆ ಅದು ಆ ಆನಂದ ಬರ್ತದ? ಇಲ್ಲ. ಸಣ್ಣ ಇದ್ದಾಗ ಚಾಕ್ಲೇಟಿನ ಆನಂದನೇ ಬೇರೆ, ಮಜಾನೇ ಬೇರೆ. ಸೊ ಹೀಗಾಗಿ ನಾನು ಹೇಳ್ತೇನೆ, ಇಲ್ಲ ನೀವು ಮಕ್ಕಳಿಗೆ ಚಾಕ್ಲೇಟ್ ಕೊಡಿ, ಆದರೆ brushing is very very important. ಹಲ್ಲು ತಿಕ್ಕುದು ಏನಿದೆ ಅಲ್ಲ, ರಾತ್ರಿ, ಸ್ಪೆಷಲಿ ರಾತ್ರಿ ಮಕ್ಕಳಿಗೆ ಭಾಳ ಅಂದರೆ ಭಾಳನೇ ಅತಿ ಅವಶ್ಯಕವಾಗಿದೆ. ಸೊ ಅದೊಂದು ಮಾಡಬೇಕು. ಇನ್ನೊಂದು ನಾನು ಮೋಸ್ಟ್ ಕಾಮನ್ಲಿ ಮಕ್ಕಳಿಗೆ ಹೇಳ್ತೇನೆ, ಆಯಿತು ಮಗು ನಿನಗೆ ಚಾಕ್ಲೇಟ್ ತಿನ್ನೋದಿದೆ ಅಲ್ಲ, ಓಕೆ ನೀನು ತಿನ್ನು, ಆದರೆ ಸಂಡೇ ಒಂದ್ಸಲಿ ಇಡೀ ದಿವಸ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಅದು ಇಡೀ ದಿವಸ ಯಾವ್ದ್ಯಾವುದು ಇಡೀ ವಾರದಲ್ಲಿ ಏನೇನು ಚಾಕ್ಲೇಟ್ ಸಿಗ್ತದಲ್ಲ ಎಲ್ಲ ಒಂದು ಡಬ್ಬಿ ಒಳಗೆ ಹಾಕು, ರವಿವಾರ ದಿವಸ ಕುಂತು ಒಂದು ಪ್ಲೇಟಲ್ಲಿ ಹಾಕಿ ಕೊಟ್ಬಿಡಿ ಅಂತ ನಾನು. ಅವಾಗ ಏನಾಗ್ತದೆ, ಮಗುಗೆ ಚಾಕ್ಲೇಟ್ ಕೊಡ್ತಾ ಇದ್ದಾರೆ ಅಂತ ಒಂದು ಖುಷಿ ಆಗೋದುಂಟು, ಆದರೆ ಅದು ಅಷ್ಟು ಆನಂದ ಬರೋದಿಲ್ಲ. ಡೈಲಿ ಡೈಲಿ ಚಾಕ್ಲೇಟ್ ಕೊಟ್ಟಾಗ ಅದೇನು ಶುಗರ್ ಕ್ರೇವಿಂಗ್ ಇದೆ, ಅದು ಯಾವಾಗಲೂ ಬಾಡಿಯಲ್ಲಿ ಹೈ ಇರ್ತದೆ. ನನಗೆ ಶುಗರ್ ಬೇಕು, ನನಗೆ ರೆಡಿಮೇಡ್ ಶುಗರ್ ಬೇಕು, ನನಗೆ ಚಾಕ್ಲೇಟ್ ಬೇಕು, ಆ ಥರ ಡೈಲಿ ಕೊಟ್ಟರೆ ಅದು ಭಾಳ ಹೈ ಆಗಿ ಹಲ್ಲು ಹಾಳಾಗೋದು ಬೇಗ. ಅದೇ ವಾರಕ್ಕೆ ಒಂದ್ಸಲಿ ಕೊಟ್ಟು ನೋಡಿ, ಆವಾಗ ಅದು ಆಗೋದಿಲ್ಲ. ವಾರಕ್ಕೊಂದ್ಸಲಿ ಕೊಟ್ಟಾಗ ಮಗು ಫಸ್ಟ್ ವಾರ ಇಡೀ ಪ್ಲೇಟನ್ನು ತಿನ್ಬೋದು, ಬಟ್ ಆಮೇಲೆ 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 ಅದಕ್ಕೆ ಅಷ್ಟು ಮಜಾ ಬರೋದಿಲ್ಲ. ಅದೇ ಹೇಳ್ತದೆ, ಇಲ್ಲಪ್ಪ ನನಗೆ ಅರ್ಧ ಸಾಕು, ಇವತ್ತೊಂದು ಎರಡೇ ತಿಂತೇನೆ, ಮತ್ತೆ ನಾಳೆ ತಿಂತೇನೆ. ನಾಳೆ ಇಲ್ಲ ಮಗು, ಈಗ ಸಿಗೋದು ನೆಕ್ಸ್ಟ್ ಸಂಡೇ. ಆ್ಯಂಡ್ ಅವತ್ತು 3 ಸಲ ಹಲ್ಲು ತಿಕ್ಕಬೇಕು. ಆ ಚಾಕ್ಲೇಟ್ ಸೆಷನ್ ಆದ ಮೇಲೆ ಒಂದು ಫ್ರೂಟ್ಸ್ ತಿನ್ನೋದು ಭಾಳ ಇಂಪಾರ್ಟೆಂಟ್. ಒಂದೇ ಆ್ಯಪಲ್, ಪೇರ್, ಇಲ್ಲ ನಮ್ಮದು ಪೇರ್ಲೆ ಹಣ್ಣು ಏನಾದರೂ ಸ್ವಲ್ಪ ಗಟ್ಟಿ, ಇಲ್ಲ ನಮ್ಮದು ಸೌತೆಕಾಯಿ, ಕ್ಯಾರೆಟ್ ಏನಾದರೂ ಒಂದು ತಿನ್ನೋದು, ಅದೊಂದು ಕಂಪಲ್ಸರಿ ರೂಲ್ ಮಾಡ್ಕೋಬೇಕು ಮಕ್ಕಳಿಗೆ. ಸೊ that ಅದು ತಿಂದಾಗ ಆ ಅಂಟಂಟು ಏನು ಚಾಕ್ಲೇಟ್ ಇದೆ ಎಲ್ಲ ಹೋಗ್ತದೆ. ಆ್ಯಂಡ್ ಅವತ್ತು 3 ಸಲ ಬ್ರಷ್ ಮಾಡಬೇಕು. ಸೊ ಚಾಕ್ಲೇಟ್ ತಿಂದಾಗ ಹಲ್ಲಾಳಾಗೋದು ಹೌದು, ಅದಕ್ಕೆ ಒಂದು ಈ ಥರ ಪರಿಹಾರನೂ ನಾವು ಕಂಡುಹಿಡ್ಕೋಬೋದು.